ಕೊಡಗು ಜಿಲ್ಲೆಯ ಜಾನಪದ ಕಲೆಗಳು ರಾಜ್ಯದಲ್ಲಿಯೇ ಪ್ರಸಿದ್ಧಿಯನ್ನು ಪಡ್ಕೊಂಡಿದ್ದು, ಜಿಲ್ಲೆಯ ಭವ್ಯ ಪರಂಪರೆಯ ಪ್ರತೀಕವಾಗಿವೆ ಎಂದು ವಿರಾಜಪೇಟೆಯ ಸೈಂಟ್ ಆನ್ಸ್ ಪದವಿ ಕಾಲೇಜಿನ ಉಪನ್ಯಾಸಕ, ಎನ್ಎಸ್ಎಸ್ ಅಧಿಕಾರಿ ಬಿಎನ್ ಶಾಂತಿಭೂಷಣ್ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಕೊಡಗು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್, ವಿರಾಜಪೇಟೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್, ಅಂಬತ್ತಿ ಹೋಬಳಿಯ ಕನ್ನಡ ಸಾಹಿತ್ಯ ಪರಿಷತ್ ಸಹಯೋಗದಲ್ಲಿ ಪಾಲಿಬೆಟ್ಟದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಜರುಗಿದ ದಿವಂಗತ ಡಿಜೆ ಪದ್ಮನಾಭ ಮತ್ತು ಬಿಆರ್ ಸಾಯಿನಾಥ್ ಅವರ ದತ್ತಿ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಕೊಡಗಿನ ಜಾನಪದ ಕಲೆಗಳ ಕುರಿತಾಗಿ ಉಪನ್ಯಾಸ ನೀಡಿದರು.
ನವೆಂಬರ್ 1ರಂದು ಕರ್ನಾಟಕ ರಾಜ್ಯದೊಂದಿಗೆ ವಿಲೀನವಾಗ್ತದೆ. ಅದಕ್ಕಿಂತ ಮುಂಚೆ ಕೊಡಗು ಸಿ ರಾಜ್ಯ ಎಂಬುದಾಗಿತ್ತು. 1956 ನವೆಂಬರ್ 1ರಂದು ಕೊಡಗು ಕರ್ನಾಟಕ ರಾಜ್ಯದೊಂದಿಗೆ ವಿಲೀನವಾಗ್ತದೆ. ಕೊಡಗು ಜಿಲ್ಲೆಯು ಬಹು ಸಂಸ್ಕೃತಿಗಳ ನಾಡಾಗಿದ್ದು, ಎಲ್ಲ ವರ್ಗದ ವಿವಿಧ ಸಂಸ್ಕೃತಿಯ ಜನರು ಇಲ್ಲಿ ಜೊತೆಯಾಗಿ ಬಾಳುತ್ತಿದ್ದಾರೆ. ಸೊ ಕೊಡಗಿನಲ್ಲಿ ಮುಖ್ಯವಾಗಿ ಕೊಡಗಿನ ಮೂಲ ನಿವಾಸಿಗಳು ಪ್ರಮುಖರಾಗಿರ್ತಾರೆ. ಹಲವಾರು ಮೂಲ ನಿವಾಸಿಗಳು ಕೂಡ ಕೊಡಗು ಜಿಲ್ಲೆಯಲ್ಲಿದ್ದಾರೆ. ಪರಂಪರೆ ಬೇರೆ ಜಿಲ್ಲೆಗಳಿಂದ ಭಿನ್ನವಾಗಿರುವಂತಹ ಒಂದು ಜಿಲ್ಲೆ ಕೊಡಗು ಜಿಲ್ಲೆ.
ತೆಗೆದುಕೊಳ್ಳದೆ ಬಂದು ಇಲ್ಲಿ ಕಾರ್ಯಕ್ರಮಗಳನ್ನ ಮಾಡಿ ಹೋದಂಥ ದಿನಗಳು ಅಂದು ಇದ್ವು. ಅಷ್ಟು ಪ್ರೀತಿಯಿಂದ ಅವರು ಕಾರ್ಯಕ್ರಮಗಳನ್ನ, ಕೆಲಸಗಳನ್ನ ಮಾಡ್ತಾ ಇದ್ರು. ವಿರಾಜಪೇಟೆಯಲ್ಲಿ ಕರ್ನಾಟಕ ಸಂಘ ಸ್ಥಾಪಿಸಿದ್ದಲ್ಲದೆ ಮೊದಲ ಕೊಡವ ಪತ್ರಿಕೆ ಬ್ರಹ್ಮಗಿರಿ ಪ್ರಾರಂಭಿಸಿದ್ದು ಕೂಡ ಡಿ.ಜೆ. ಪದ್ಮನಾಭ ಅವರು. ಕೊಡವ ಸಾಹಿತ್ಯ ಅಕಾಡೆಮಿ ಸಲ್ಲಿಸಬೇಕು, ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಆ ಕಾಲದಲ್ಲೇ ಅವರು ಪ್ರಸ್ತಾವನೆ ಕೊಟ್ಟಿದ್ದರು. ಸ್ಥಾಪನೆ ಮಾಡಿದವರು ಡಿ.ಜೆ. ಪದ್ಮನಾಭ ಮತ್ತು ಬಿ.ಆರ್. ಸಾಯಿನಾಥ್ ಅವರ ನೆನಪಿಗೋಸ್ಕರ ಮಾಡಿರುವಂಥದ್ದು. ಈ ಕಾರ್ಯಕ್ರಮದ ಅಧ್ಯಕ್ಷರು.
ದೇವಣಗೇರಿ ಬಿಸಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಲೋಕೇಶ್ ಹೆಚ್ಡಿ, ಕೊಡಗು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಎಂಪಿ ಕೇಶವ ಕಾಮತ್, ಅಂಬತ್ತಿ ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಟಿಎಚ್ ಮಂಜುನಾಥ್ ಮತ್ತಿತರ ಪದಾಧಿಕಾರಿಗಳು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ. ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ. ಕೊಚ್ಚೇವು ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು, ನಡುನಾಡು ಇರಲಿ, ಗಡಿನಾಡು ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ಉತ್ತುಂಗದ ನಿಲುಕಿನಲಿ ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.